ಆಹಾ ಗಿರೀಶ, ಏನು ಘಮ ಬರ್ತಿದ್ಯೋ. ಆ ಕಡುಬು ಬೇಯ್ತಿದೆ, ಮಟನ್ ಸಾರು ಆಗ್ತಾ ಇದೆ, ಚಿಕನ್ ಬಿರಿಯಾನಿ ರೆಡಿ ಇದೆ, ಚಿಕನ್ ಗೊಜ್ಜು ರೆಡಿ ಇದೆ, ಫಿಶ್ ಆಗಿದೆ. ಚೆನ್ನಾಗಿ ಕೊಟ್ರೆ ತಿನ್ಬಿಡ್ಬೋದು ಅಲ್ವೇನೋ, ಒಳ್ಳೆ ರುಚಿ ಇರುತ್ತೆ. ಇಷ್ಟೆಲ್ಲ ವೆರೈಟಿ ಇವತ್ತೇ ಅನ್ಸುತ್ತೆ ನಮ್ಮ ಮನೇಲಿ ಮಾಡ್ತಿರೋದು. ಯಾವಾಗ್ಲೂ ಒಂದು ಅಥವಾ ಎರಡು ವೆರೈಟಿ ಮಾಡ್ತಾರೆ, ಇವತ್ತು ಯಾಕೋ ಅಪರೂಪಕ್ಕೆ ತುಂಬಾ ವೆರೈಟಿ ಮಾಡ್ತೀರೆ. ಒಳ್ಳೆ ಮಜಾ. ಯಾರೋ ದೊಡ್ಡ ನೆಂಟರು ಬರ್ತಾರೆ ಅನ್ಸುತ್ತೆ ಕಣೋ. ಹೌದು ಕಣೆ ಚುಪ್ಪಿ, ನೋಡ್ತಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ತಗ ತಟ್ಟೆ ಹಾಕೊಂಡ್ ಜಮಾಯಿಸ್ಬಿಡೋಣ ಇಬ್ರುವೇ. ಏ ಗಿರೀಶ, ಚುಪ್ಪಿ, ಏನ್ ಮಾಡ್ತೀರಾ ಇಬ್ರು ಅಡ್ಗೆ ಮನೇಲಿ? ಹೋಗಿ ಹೋಗಿ ಅಲ್ಲಿ ಆಟ ಆಡ್ಕೋಗಿ. ಏನಜ್ಜಿ, ಇಷ್ಟೆಲ್ಲ ವೆರೈಟಿ ಮಾಡ್ಬಿಟ್ಟಿದೀಯಾ? ಯಾರಾದ್ರೂ ನೆಂಟ್ರು ಬರ್ತಾರ ನಮ್ಮ ಮನೆಗೆ, ಇಷ್ಟೆಲ್ಲ ವೆರೈಟಿ ಒಂದೇ ಸಲ ಮಾಡ್ಬಿಟ್ಟಿದೀಯಾ? ಕೊಡಜ್ಜಿ, ತಟ್ಟೆಗೆ ಹಾಕೊಡಜ್ಜಿ. ಒಂದ್ ಸ್ವಲ್ಪ ಬಿರಿಯಾನಿ, ಒಂದ್ ಸ್ವಲ್ಪ ಮಟನ್, ಒಂದ್ ಎರಡು ಕಡುಬು, ಒಂಚೂರು ಫಿಶ್ ಎಲ್ಲ ಕೊಟ್ಬಿಡು ಅಜ್ಜಿ. ಚೆನ್ನಾಗಿ ತಿಂದು ಜಮಾಯಿಸ್ಬಿಡ್ತೀನಿ. ಬಾಯಲ್ಲಿ ನೀರೇ ಬರ್ತಿದೆ ನನಗೆ. ಅಯ್ಯೋ ನಿಮ್ಮ, ಇದನ್ನ ಎಂಜಿಲ್ ಮಾಡ್ಬಾರ್ದು ಕೊಂಡ್ರು. ಒಂಚೂರು ರುಚಿ ಕೂಡ ನೋಡ್ದಲೆ ಅಡ್ಗೆ ಮಾಡಿರೋದು. ಇದನ್ನ ಹಿರಿಯವ್ರಿಗೆ ಬಡ್ಸೋಕೋಸ್ಕರ ಮಾಡಿರೋದು. ಇವತ್ತು ಮಹಾಲಯ ಅಮಾವಾಸ್ಯೆ ಅಲ್ವಾ? ಓ, ಹೋಗೋಗಿ ಆಟಾಡೋಗಿ. ಆ, ಎಡೆ ಎಲ್ಲ ಮಾಡಿದ್ಮೇಲೆ ಹಿರಿಯವರಿಗೆಲ್ಲ ಇದು ಬಡ್ಸಿದ್ಮೇಲೆ ಆಮೇಲೆ ನಾವು ತಿನ್ನೋದು. ಇವತ್ತು ನಮ್ಮ ಮನೆಗೆ ಯಾವ ನೆಂಟರು ಬರಲ್ಲ, ಇವತ್ತು ಮಹಾಲಯ ಅಮಾವಾಸ್ಯೆ. ಏನು ಮಹಾಲಯ ಅಮಾವಾಸ್ಯೆನಾ? ಏನಜ್ಜಿ ಹಂಗೆಲ್ಲ ಅಂದ್ರೆ? ಅದಾ, ಆ, ಇವಾಗ ಆ, ನಮ್ಮ ಮಾವ, ನಮ್ಮ ಅತ್ತೆ, ಅವ್ರ ಅತ್ತೆ, ಅವ್ರ ಮಾವ, ಹಿಂಗೆಲ್ಲರೂ ನಮ್ಮ ಕುಟುಂಬದಲ್ಲಿ ತೀರ್ಕೊಂಡಿರ್ತಾರಲ್ಲವ, ಅವರಿಗೆಲ್ಲ ವರ್ಷಕ್ಕೆ ಒಂದ್ಸಲ ಎಡೆ ಮಾಡೋದು ಅಂತ. ಸತ್ತೋಗಿರೋರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಇವತ್ತು. ನನಗಂತೂ ದೆವ್ವ ಗಿವ್ವ ಎಲ್ಲ ಮನೆಗ್ ಬಂದ್ಬಿಟ್ರೆ ಹೆದರಿಕೆ ಆಗುತ್ತೆ ಕಣಜ್ಜಿ. ಅಯ್ಯೋ ಅಯ್ಯೋ ಅಯ್ಯೋ, ಸತ್ತರ್ ಯಾರಾದ್ರೂ ಬರ್ತಾರೇನೋ ಎದ್ದು, ದೆವ್ವನು ಬರಲ್ಲ ಭೂತನು ಬರಲ್ಲ. ಇವತ್ತು ಅವ್ರ ಹೆಸರಲ್ಲಿ ನಾವು ಎಡೆ ಮಾಡೋದು. ಅವ್ರುಗಳು ಕಾಗೆ ರೂಪದಲ್ಲಿ ಬಂದು ನಾವು ಹೊರಗಡೆ ಒಂದ್ ಚುಚೂರೆಲ್ಲ ತಗೊಂಡೋಗಿ ಆಚೆ ಇಡ್ತೀವ, ಅದನ್ನ ಕಾಗೆ ರೂಪದಲ್ಲಿ ನಮ್ಮ ಹಿರಿಯವರು, ಸತ್ತವರು, ನಮ್ಮ ಕುಟುಂಬದವರೆಲ್ಲ ಬಂದು ಆ, ತಿನ್ಕೊಂಡು ಹೋದ್ರೆ ಅವರೇ ಬಂದು ತಿಂದಂಗೆ. ಓ, ಹಂಗಾದ್ರೆ ನಮ್ ಕುಟುಂಬದಲ್ಲಿ ಸತ್ತವರು, ಮುತ್ಕಿ, ಅಜ್ಜಿ, ತಾತ ಎಲ್ಲ ಇವತ್ತು ಕಾಗೆ ತರ ಬಂದು ಊಟ ಮಾಡ್ತಾರಾ? ಹ್ಮ್, ಒಂಥರ ಹಂಗೆ. ಕಾಗೆ ಬಂದ್ ಮುಟ್ಟಿದ್ರೆ ಹಿರಿಯವರೇ ತಿನ್ಕೊಂಡು ಹೋದ್ರು ಅಂತ ಅರ್ಥ. ಆಮೇಲೆ ಅದೆಲ್ಲ ಪೂಜೆ ಗೀಜೆ ಆದ್ಮೇಲೆ ನಿಮ್ಗೆಲ್ಲ ಊಟ ಕೊಡ್ತೀನಿ. ಸ್ವಲ್ಪ ಹೊತ್ತು ಹೊರಗಡೆ ಹೋಗೋ, ಆಟ ಆಡ್ರೋಗವ. ನಡೀರಿ ಅಲ್ಲಿ ತಾತ, ತಮಣಿ ಮಾವ ಎಲ್ಲರೂ ಸೇರ್ಕೊಂಡು ಆ, ಪೂಜೆ ರೆಡಿ ಮಾಡ್ತೀಯಾರೆ. ನಾನು ಇವಾಗೆಲ್ಲ ಊಟ ತಗೊಂಡೋಗಿ ಅಲ್ಲಿ ಬಾಳೆದೆಲೆಯಲ್ಲಿ ಬಡಿಸ್ತೀನಿ. ನೋಡ್ಬಿಟ್ಟು ಎಲ್ಲ ಒಳ್ಳೇದ್ ಮಾಡಿ ಅಂತ ಎಲ್ಲ ಹಿರಿಯವ್ರನ್ನ ಕೇಳಿ ಆಮೇಲೆ ಆಚೆ ಕಡೆ ತಗೊಂಡೋಗಿ ಕಾಗೆ ತಿಂದ ಕೂಡ್ಲೆ ಆಮೇಲೆ ನಾವು ಊಟ ಮಾಡ್ಬೋದು. ಸರಿ ಅಜ್ಜಿ, ಆಯ್ತು. ಇವತ್ತಂಗಾರೆ ಕಾಗೆ ರೂಪದಲ್ಲಿ ಓ ನಮ್ಮ ಮುತ್ತಜ್ಜಿ, ನಮ್ಮ ಮುತ್ತಾತ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಕಣಿ. ನಡಿ, ಮೇಲ್ಗಡೆ ಹೋಗಿ ಕಾಗೆಗಳು ಬರ್ತಾವಲ್ಲ, ನಮ್ ನೆಂಟ್ರು ಕಾಗೆಗಳು, ಅವನ್ನೆಲ್ಲ ಮಾತಾಡ್ಸೋಣ. ಹ್ಞೂ ಕಣೋ, ಆಯ್ತು. ಪೂಜೆ ಮುಗ್ಸಾದ್ಮೇಲೆ ಹೊರಗಡೆ ಹೋಗಿ ನೋಡಿ ಕಾಗೆನೆಲ್ಲ ಮಾತಾಡ್ಸೋಣ ಬಾ. ಇವತ್ ಬರೋ ಕಾಗೆ ಎಲ್ಲ ನಮ್ ನೆಂಟ್ರು. ನಡಿ ಹೋಗೋಣ. ಅಯ್ಯೋ, ಈ ತರಲೆ ಮಕ್ಕಳು ಏನೇನೇನೇನೋ ಮಾತಾಡ್ಕತಾವ, ಇವ್ಗೆ ಏನು ಗೊತ್ತಾಗಲ್ಲ ಪಾಪ. ಇವಕ್ಕೇನ್ ಗೊತ್ತು ಮಹಾಲಯ ಅಮಾವಾಸ್ಯೆ ಅಂದ್ರೆ? ಹ್ಮ್ ನೋಡಿ ಮಕ್ಕಳ, ಇದೇ ಕಳಸ ನಮ್ಮ ಹಿರಿಯವರು ಅಂತ ನಾವೆಲ್ಲ ಭಾವಿಸ್ಕೊಂಡು ಇವತ್ತಿಲ್ಲಿ ಎಡೆ ಮಾಡೋದು. ಅವ್ರಿಗೆ ಏನೇನು ಇಷ್ಟ ಆ ಥರ ಎಲ್ಲ ಅಡುಗೆ, ನಾನ್ ವೆಜ್ಜು, ವೆಜ್ಜು, ತರಕಾರಿ, ಆಮೇಲೆ ಹಣ್ಣು, ಸ್ವೀಟು ಎಲ್ಲ ಥರದ ಅಡುಗೆನೂ ಮಾಡಿ ಒಂದೇ ದಿನ ಅವ್ರುಗಳಿಗೆ ಸಮಾಧಾನ ಮಾಡೋಕ್ಕೋಸ್ಕರ, ತೃಪ್ತಿಗೋಸ್ಕರ ಇದೆಲ್ಲ ಅಡುಗೆ ಮಾಡಿ ಬಡಿಸೋದು. ಅಷ್ಟೇ ಅಲ್ಲ, ಹಿರಿಯವ್ರದ್ದು ಆಶೀರ್ವಾದ ಕೂಡ ತಗೋಬೇಕು. ಮುಂದೆ ಜೀವನದಲ್ಲಿ ಚೆನ್ನಾಗಿ ನಾವೆಲ್ಲ ಇರಬೇಕು ಅಂದ್ರೆ ಹಿರಿಯವ್ರದ್ದು ಆಶೀರ್ವಾದ ಬೇಕು ರೀ. ಎಡೆ ಎಲ್ಲ ಮಾಡಿದ್ದಾಯ್ತು, ಪೂಜೆ ಎಲ್ಲ ಮಾಡಿದ್ದಾಯ್ತು. ಆ, ಇವಾಗ ಒಂಚೂರು ಎಲ್ಲದರಲ್ಲೂ ಚೂಚೂರು ತೆಗೆದ್ಬಿಟ್ಟು ಆ, ಕಾಗೆ ಕೊಟ್ಬಿಟ್ಟು ಬನ್ನಿ ಮೇಲ್ಗಡೆ. ಆ, ತಿನ್ಕೊಂಡು ಹೋಗುತ್ ಕಾಗೆ. ಆಮೇಲೆ ಬೇಕಾದ್ರೆ ನಾವೆಲ್ಲ ಕುತ್ಕೊಂಡು ಇವತ್ತು ಊಟ ಮಾಡ್ಬೋದು. ಇವಾಗ ಕಾಗೆ ತರ ನೆಂಟ್ರು ಬರ್ತಾರೆ. ಆ ನೆಂಟ್ರು ಯಾರ್ಯಾರು ಗೊತ್ತಾ? ಅವರೆಲ್ಲ ನಮ್ಮ ಮುತ್ತಜ್ಜ, ಮುತ್ತಜ್ಜಿ, ಅದ್ರ ಅಜ್ಜಿ, ಅದ್ರ ತಾತಗಳು ಎಲ್ಲ ಇವತ್ತು ಕಾಗೆ ತರ ಮೇಕಪ್ ಎಲ್ಲ ಮಾಡ್ಕೊಂಡು ಬಂದು ಅದ್ರ ಒಳಗಡೆ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇವಾಗ್ಲೇ ನಾನು ಹೋಗಿ ಕಾಗೆನ ಮಾತಾಡಿಸ್ಕೊ ಬರ್ತೀನಿ. ನನ್ನ ಹೆಸರು ಗಿರೀಶ, ನಿಮ್ಮ ಹೆಸರು ಏನು, ನಮ್ಮ ತಾತ ಆಗಿದ್ರ ನೀವು, ಅಜ್ಜ ಆಗಿದ್ರ ಅಂತೆಲ್ಲ ಕೇಳ್ಕೊ ಬಂದು ಮಾತಾಡ್ಸ್ಕೊ ಬಂದ್ರೆ ಚೆನ್ನಾಗಿರುತ್ತೆ. ನಾನು ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ಬೋದು, ನಮ್ಮ ತಾತ ಮುತ್ತಜ್ಜ ಮುತ್ತಜ್ಜಿ ಎಲ್ಲ ಬಂದಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ದೆ, ಅವ್ರು ಕಾಗೆ ರೂಪದಲ್ಲಿ ಬಂದಿದ್ರು ಅಂತ. ನಮ್ಮ ಫ್ರೆಂಡ್ಸ್ ಮನೆಗೆಲ್ಲ ಯಾವ ರೂಪದಲ್ಲಿ ಬರ್ತಾರೋ ಗೊತ್ತಿಲ್ಲ ಅವ್ರುಗಳೆಲ್ಲ. ಮೇ ಬಿ ನನ್ನ ಫ್ರೆಂಡ್ಸ್ ಮನೇಲೆಲ್ಲ ಹಸು ರೂಪದಲ್ಲಿ, ನಾಯಿ ರೂಪದಲ್ಲಿ, ಕತ್ತೆ ರೂಪದಲ್ಲೆಲ್ಲ ಬರ್ತಾರೆ. ಅಜ್ಜಿ ಹೇಳ್ದಂಗೆ ನಮ್ಮ ಮನೆಗೆ ಕಾಗೆ ತರ ಬರ್ತಾರೆ. ಹೋಗಿ ಎಲ್ಲಾರನ್ನೂ ಮಾತಾಡ್ಸ್ಕೊ ಬರ್ತೀನಿ. <laughs> ತಂದೆಲ್ಲ ಹಿರಿಯವ್ರು ತಿನ್ಕೊಂಡು ಹೋಗ್ಲಿ ಅಂತ ತಂದಿಟ್ಟೀನಿ. ನಡೀರ ಮಕ್ಕಳ, ಮನೆ ಒಳಗಡೆ ಹೋಗೋಣ. ತಾತ ತಾತ, ನೀನ್ ಒಳಗಡೆ ಹೋಗಿರು, ನಾವು ಕಾಗೆ ಹಿರಿಯವರೆಲ್ಲ ಹೆಂಗ್ ಬಂದು ತಿನ್ಕೊಂಡು ಹೋಗ್ತಾರೆ ಅಜ್ಜಿ ತಾತ ಅಂತೆಲ್ಲ ನೋಡ್ಬಿಟ್ಟು ವಾಪಸ್ ಬರ್ತೀವಿ. ಹೌದಾ, ಸರಿ ಆಯ್ತಂಗಾರೆ. ಇಲ್ಲಿ ನಿಂತ್ಕೊಂಡು ಕಾಗೆ ತಿನ್ಕೊಂಡು ಹೋಗುತ್ತಾ ಅಂತ ನೋಡ್ತೀರಿ. ಒಂದ್ ಕಾಗೆ ಬಂದು ತಿಂದ್ ಕೂಡ್ಲೆ ನಮಗೆ ಹೇಳಿ, ಆಮೇಲೆ ನಾವು ಊಟ ಶುರು ಮಾಡ್ಕೋಬಹುದು. ಅಷ್ಟು ಹಿರಿಯವ್ರು ತಿನ್ಬೇಕು, ಆಮೇಲೆ ನಾವು, ಆಯ್ತಾ? ಹಾ ಹಾ ಸರಿ ತಾತ, ಆಯ್ತು, ನೀನ್ ಹೋಗಿರು, ನಾವು ಬಂದು ಹೇಳ್ತೀವಿ. ಗಿರೀಶ ಗಿರೀಶ, ಇಲ್ಲೇ ನಿಂತ್ಕೊಂಡು ಕಾಗೆ ಬರೋವರೆಗೂ ವೆಯ್ಟ್ ಮಾಡಿ, ಕಾಗೆ ತಿಂದಾದ್ಮೇಲೆ ಒಳಗಡೆ ಹೋಗೋಣ, ಆಯ್ತಾ? ಏ, ಇಲ್ಲ ಇಲ್ಲ, ಕಾಗೆನ ಮಾತಾಡಿಸ್ಕೊಂಡೇ ಬರೋದ್ ನಾನು. ಏ ದಡ್ಡ, ಕಾಗೆಗೆ ಏನಾದ್ರೂ ಭಾಷೆ ಬರುತ್ತಾ? ಕಾಗೆ ನೀನ್ ಏನ್ ಮಾತಾಡ್ಸಿದ್ರು ಮಾತಾಡಲ್ಲ, ಅದು ಬರೀ ಕಾ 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 ಅಂತ ಅನ್ನತ್ತೆ ಕಣೋ ದಡ್ಡ. ನಡಿ, ಒಳಗಡೆ ಹೋಗೋಣ. ನೋಡು, ಮೇಲೆ ಕಾಗೆ ಬಂತು ಹಾರ್ಕೊಂಡು. ಐ, ಬಂದೇ ಬಿಟ್ರು ನಮ್ದು ಅಜ್ಜಿ ತಾತ ಮುತ್ತಜ್ಜಿ. ಏ ಏ ಏ, ಇವಾಗ ಅವ್ರನ್ನೆಲ್ಲ ಹೆಂಗ್ ಮಾತಾಡಿಸ್ತೀನಿ ನೋಡ್ತಿರು ನನ್ ಟ್ಯಾಲೆಂಟು. ಏ ನೋಡ್ ನೋಡು, ಅಜ್ಜಿ ತಾತ ಅವ್ರಿಗೆಲ್ಲ ನಮ್ಮ ಮನೇಲಿ ಮಾಡಿರೋ ಅಡಿಗೆ ತುಂಬಾ ಇಷ್ಟ ಆಯ್ತು. ಎರಡ್ ಕಾಗೆ ಬಂದಿದೆ, ಹೆಂಗೆ ಕೆಪ್ಕಿ ಕೆಪ್ಕಿ ತಿಂತಾ ಇದೆ ನೋಡೆ ಚುಪ್ಪಿ. ಇವಾಗ್ಲೇ ಮಾತಾಡಿಸ್ತೀನಿ. ಏ ಹುಷಾರು ಕಣೋ, ಕಾಗೆನೆಲ್ಲ ಮುಟ್ಟಬಾರ್ದು ಅಂತಾರೆ, ಅದ್ ಕಚ್ಬಿಡುತ್ತೆ ಕಣೋ. ಏ ಯಾವ್ದೋ ವಿಡಿಯೋದಲ್ಲಿ ನೋಡಿದ್ದೆ ಕಣೋ, ಕಾಗೆ ಕಣ್ಣನ್ನೇ ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಕಣ್ ಕಿತ್ಕೊಂಡು ಹೋಗಿ ತಿಂದಾಕ್ಬಿಟ್ಟಿತ್ತು. ಏ, ಅದ್ಯಾವ್ದೋ ಕೆಟ್ಟ ಕಾಗೆ. ಇವರು ಒಳ್ಳೆಯವರು ಕಣೆ. ಇವ್ರು ನಮ್ಮ ಮುತ್ತಜ್ಜಿ ಮುತ್ತಾತ. ಹಂಗಾಗಿ ಒಳ್ಳೆಯವರು, ಕಣ್ಣೆಲ್ಲ ಕಿತ್ತಾಕಲ್ಲ, ನನ್ನನ್ನು ಮಾತಾಡಿಸ್ತಾರೆ. ಕಾಗೆ ಕಾಗೆ ತಾತ, ಕಾಗೆ ಕಾಗೆ ಅಜ್ಜಿ, ನಾನು ನಾನು ಗಿರೀಶ, ಆ, ನಿಮ್ ಮೊಮ್ಮಗ. ಚೆನ್ನಾಗಿದ್ದೀರಾ? ಊಟ ಎಲ್ಲ ಚೆನ್ನಾಗೈತೆ ತಾನೇ? ಚೆನ್ನಾಗಿ ಹೊಟ್ಟೆ ತುಂಬಾ ತಿನ್ಕೊಂಡು ಹೋಗಿ. ಆ, ಬಂದಿರೋದಕ್ಕಾದ್ರೂ ನನ್ನನ್ನು ಒಂಚೂರು ಮಾತಾಡಿಸ್ಬಿಟ್ಟು ಹೋಗಿ, ಆಯ್ತಾ? ಏ, ಕಾಗೆ ಊಟ ಮಾಡ್ತಿದೆ, ಡಿಸ್ಟರ್ಬ್ ಮಾಡ್ಬೇಡ ಕಣೋ. ಅಯ್ಯೋ, ಅಮ್ಮ! ಚುಪ್ಪಿ, ತಲೆಗೆ ಕುಕ್ಬಿಡ್ತು ಕಾಗೆ. ಕುಕ್ಕೋಗ್ಬಿಡ್ತು ಕಾಗೆ. ಇವರೆಲ್ಲ ನಮ್ ಒಳ್ಳೆ ಅಜ್ಜಿ ತಾತ ಅಲ್ಲ, ಕೆಟ್ಟ ಅಜ್ಜಿ ತಾತ. ಈ ಮುತ್ತಜ್ಜಿ ಮುತ್ತಾತಗಳಿಗೆಲ್ಲ ಯಾರಿಗೂ ಈ ತರ ಊಟನೇ ಕೊಡ್ಬಾರ್ದು. ಈ ಕಾಗೆ ನೋಡು, ಹೆಂಗ್ ಹರ್ಟ್ ಮಾಡ್ತು ನನಗೆ. ಅಯ್ಯೋ ಗಿರೀಶ ದಡ್ಡ, ಇದೆಲ್ಲ ಪದ್ಧತಿ ಕಣೋ. ಕಾಗೆ ತಿಂದ್ರೆ ಹಿರಿಯವರಿಗೆ ತಲುಪ್ತು ಅನ್ನೋ ಪದ್ಧತಿ. ಕಾಗೆ ರೂಪದಲ್ಲೇ ಹಿರಿಯವರೆಲ್ಲ ಬಂದು ತಿಂದು ನಿನ್ನನ್ನು ಮಾತಾಡಿಸ್ಕೊಂಡು ಹೋಗ್ತಾರೆ ಅಂತ ನಿನಗೆ ಯಾರಾದ್ರೂ ಹೇಳಿದಾರಾ? ಆ ತರ ಹಿರಿಯವ್ರ ರೂಪದಲ್ಲಿ ಕಾಗೆ ಬರುತ್ತೆ ಅನ್ನೋದಾಗಿದ್ರೆ ಕಾಗೆನ್ ಮನೆ ಒಳಗಡೆನೆ ಕರ್ಕೊಂಡೋಗಿ ಊಟ ಮಾಡಿಸ್ಬೋದಿತ್ತು ತಾನೆ? ನೀನೊಬ್ಬ ದಡ್ಡ. ಇದೆಲ್ಲ ಒಂದ್ ಪದ್ಧತಿ ಅಷ್ಟೇ. ನಡಿ ಒಳಗಡೆ, ಅಮ್ಮಂಗೆ ಅಜ್ಜಿ ತಾತಂಗೆಲ್ಲ ಹೇಳೋಣ, ಕಾಗೆ ಊಟ ಮಾಡ್ತು, ಇವಾಗ ನಾವು ಊಟ ಮಾಡ್ಬೋದು ಅಂತ. ಎಲ್ಲಾದ್ರೂ ನಿನಗೆ ನಿಮ್ ಹಿರಿಯವ್ರ ಜೊತೆನೆ ಕುತ್ಕೊಂಡು ಊಟ ಮಾಡ್ಬೇಕು ಅಂದ್ರೆ ಬೇಕಾದ್ರೆ ಹಂಚ್ ಮೇಲೆ ಕುತ್ಕೊಂಡು ಕಾಗೆ ಜೊತೆನೆ ಹೋಗಿ ಕುತ್ಕೊಂಡು ತಿನ್ನೋಗು. ನೀನೊಬ್ಬ ದಡ್ಡ. ಯವ್ವ ದೇವ್ರೆ, ಮೇಲ್ ಕುತ್ಕೊಂಡು ಅದ್ರ ಜೊತೆ ಊಟ ಮಾಡೋದ? ಇಲ್ಲಪ್ಪ ಬೇಡ, ನೀನ್ ಹೇಳ್ದಂಗ್ ಕಣ್ಣೇ ಕಿತ್ಕೊಂಡು ಹೋಗ್ಬಿಡುತ್ತೆ. ನಡಿ, ಒಳಗಡೆ ಹೋಗಿ ಅಜ್ಜಿ ತಟ್ಟೆಗ್ ಬಡಿಸ್ಕೊಡುತ್ತಲ್ಲ, ಅದನ್ನೇ ಹೊಟ್ಟೆ ತುಂಬಾ ತಿಂತೀನಿ. ಅನ್ಯಾಯವಾಗಿ ಯಾಕೆ ಇರೋ ಕಣ್ಣನ್ನು ಕಳ್ಕೊಳ್ಳಿ? ನಡಿ ಹೋಗೋಣ, ನೀನ್ ಹೇಳೋದು ಸರಿನೇ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೇಲಿ ಮಹಾಲಯ ಅಮಾವಾಸ್ಯೆ ಹೇಗಿತ್ತು ಅಂತ. ನಾನು ಮತ್ತೆ ಗಿರೀಶ ಕಾಗೆ ಊಟ ಮಾಡೋದನ್ನ ನೋಡ್ಕೊಂಡು ಹೋದ್ವಿ. ಕಾ ಗಿರೀಶನ್ ಪರಿಸ್ಥಿತಿ ಹೆಂಗಾಯ್ತು ಅಂತ ನೋಡಿದ್ರಲ್ಲ. ಅದಕ್ಕೆ ಕಾಗೆ ಹತ್ರ ಹೋಗ್ಬೇಡಿ, ಕಣ್ ಕಿತ್ಕೊಂಡು ಹೋಗ್ಬಿಡುತ್ತೆ, ತಲೆಗೆ ಕೆಬಕ್ ಬಿಡುತ್ತೆ. ಸರಿ ಆಯ್ತು, ಹಂಗಾದ್ರೆ ನಾವು ಒಳಗಡೆ ಹೋಗಿ ಜಬರ್ದಸ್ತ್ ಊಟ ಮಾಡ್ತೀವಿ. ನೋಡಿದ್ರಲ್ಲ ಏನೇನ್ ವೆರೈಟಿ ನಮ್ಮ ಮನೇಲಿ ಅಂತ. ನಿಮ್ಮ ಮನೇಲಿ ಏನ್ ವೆರೈಟಿ ಅಂತ ಬೇ- ಬೇಗ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.